ಒಂದು ಬಾಡಿಗೆ ಮನೆ ಎಷ್ಟೋ ತಿಂಗಳುಗಳಿಂದ ಖಾಲಿ ಇದ್ದು ಮತ್ತೆ ಇದ್ದಕ್ಕಿದ್ದಂಗೆ ಯಾರನ್ನ ಟೆನೆಂಟ್ ಬಂದು ಎರಡರಿಂದ ಮೂರು ತಿಂಗಳಿದ್ದು ತಿರ್ಗಾ ಅವ್ರು ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿರೋರು ಫಸ್ಟು ಏನು ಮಾತಾಡ್ತಾರೆ ಅಂದರೆ, ಮೋಸ್ಟ್ಲಿ ಆ ಮನೆಯ ವಾಸ್ತು ಸರಿ ಇಲ್ವೇನೋ ಅಥವಾ ಓನರ್ ಸರಿ ಇಲ್ವೇನೋ ಅಂತ. ಅರ್ಜೆಂಟಲ್ಲಿದ್ದಾಗ ಕಮ್ಮಿ ರೇಟಲ್ಲಿ ಬಾಡಿಗೆ ಮನೆ ಸಿಕ್ಬಿಟ್ರೆ ಅಲ್ಲಿ ಹೋಗಿದ ನಂತರ ನಮ್ಮ ಜೊತೆ ವಿನಾಕಾರಣ ವಿಚಿತ್ರ ಘಟನೆಗಳು ನಡೆಯೋಕ್ಕೆ ಶುರುವಾದರೆ ಆ ಬಾಡಿಗೆ ಮನೆಗೆ ಯಾಕಾನ ಬಂದ್ವು ಅನ್ನೋ ಫೀಲಿಂಗ್ ಬಂದ್ಬಿಡತ್ತೆ. ಇವತ್ತಿನ ಈ ಕತೆ ಎರಡ್ ಸಾವಿರದ ಒಂಬತ್ತರಲ್ಲಿ ಬೆಂಗಳೂರಿನ ಯಶವಂತಪುರ ಏರಿಯಾದಲ್ಲಿ ನಡೆದಂತ ಒಂದು ಭಯಾನಕ ಕತೆ. ಯಶವಂತಪುರ ಏರಿಯಾದ ಈ ಒಂದು ಮನೆಯಲ್ಲಿ ಒಬ್ರು ವಯಸ್ಸಾದ ಅಜ್ಜಿ ಸುನಂದಮ್ಮ ಮತ್ತೆ ಅವರ ಮೊಮ್ಮಗಳು ಗಾಯತ್ರಿ ಅನ್ನೋರು ವಾಸವಾಗಿದ್ರು. ಸುನಂದಮ್ಮ ಅವರ ಮಗಳು ಮತ್ತೆ ಅಳಿಯ ಒಂದು ಕಾರ್ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿರ್ತಾರೆ. ಆ ಆಕ್ಸಿಡೆಂಟ್ ಅಲ್ಲಿ ಬಚಾವಾದವರು ಸುನಂದಮ್ಮ ಅವರ ಮೊಮ್ಮಗಳು ಗಾಯತ್ರಿ. ಅವಳು ಶಾಕಿಂದ ಮತ್ತೆ ದೇಹದ ಒಂದು ನರ್ವ್ ಡ್ಯಾಮೇಜ್ ಆದ್ರಿಂದ ಅವಳು ಕಂಪ್ಲೀಟ್ ಬಾಡಿ ಪ್ಯಾರಲೈಸ್ ಆಗಿ ಬೆಡ್ ರಿಡನ್ ಆಗೋಗಿದ್ಲು. ಆಲ್ಮೋಸ್ಟ್ ಸುನಂದಮ್ಮ ಅವರು ಐದು ವರ್ಷದಿಂದ ಗಾಯತ್ರಿಯ ಸೇವೆಯನ್ನ ಮಾಡಿ ಈಗ್ಲೂ ಆಗ್ಲೋ ಎದ್ದು ಅವಳು ನಡೀತಾಳೆ, ಅವಳಿಗೂ ಒಂದೊಳ್ಳೆ ಜೀವನ ಸಿಗತ್ತೆ ಅನ್ನೋ ನಂಬಿಕೆಯಿಂದ ಅವಳನ್ನ ಆರೈಸ್ತಾ ಇದ್ರು. ಅವ್ರಿಗೆ ಕಾಸಿಗೇನ್ ಕಮ್ಮಿ ಇರ್ಲಿಲ್ಲ. ಸುನಂದಮ್ಮ ಇದ್ದಂತ ಮನೆ ಮೇಲೆ ಒಂದು ಮನೆ ಇತ್ತು, ಅದನ್ನ ಬಾಡಿಗೆಗೆ ಬಿಟ್ಟಿದ್ರು. ಸತತ ಮೂರು ತಿಂಗಳುಗಳ ಕಾಲ ಆ ಮೇಲ್ಗಡೆ ಇದ್ದಂತ ಮನೆ ಖಾಲಿನೇ ಬಿದ್ದಿತ್ತು. ಮೂರ್ ತಿಂಗಳು ಕಳೆದ ನಂತರ ಒಂದು ಫ್ಯಾಮಿಲಿ ಬರತ್ತೆ ಅಲ್ಲಿ ಸ್ಟೇ ಆಗೋದಕ್ಕೆ ಅಂತ. ಆ ಫ್ಯಾಮಿಲಿನಲ್ಲಿ ಮೂರ್ ಜನ ಇದ್ರು, ರಮೇಶ್, ಶಾಲಿನಿ ಮತ್ತೆ ಅವರ ಐದು ವರ್ಷದ ಮಗಳಾದ ಸುಪ್ರಿಯಾ. ರಮೇಶ್ ಮತ್ತೆ ಶಾಲಿನಿ ಆ ಮನೆ ನೋಡ್ತಾ ಇದ್ದಂಗೆನೆ ತುಂಬಾ ಖುಷಿಯಾಗಿ ಹೋಗ್ತಾರೆ. ಯಾಕಂದ್ರೆ ಅವ್ರಿಗೆ ಬೇಕಾದಂತ ಸೌಲಭ್ಯಗಳು ಹತ್ರದಲ್ಲೇ ಎಲ್ಲ ಸಿಗ್ತಾ ಇತ್ತು ಅಂತ, ಮತ್ತೆ ಬಾಡಿಗೆ ಕೂಡ ತುಂಬಾ ರೀಸನಬಲ್ ಆಗಿ ಸಿಗ್ತಾ ಇದೆ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇತ್ತು ಅವರಲ್ಲಿ. ರಮೇಶ್ ಗಾರ್ಮೆಂಟ್ಸ್ ಒಂದರಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ರು. ಶಾಲಿನಿ ಹೌಸ್ ವೈಫ್ ಆಗಿದ್ರು. ಮತ್ತೆ ಸುಪ್ರಿಯಾನ ಹತ್ರದಲ್ಲೇ ಇದ್ದಂತ ಒಂದು ಸ್ಕೂಲಲ್ಲಿ ಎಲ್ ಕೆ ಜಿಗೆ ಅಡ್ಮಿಷನ್ ಮಾಡಿದ್ರು. ಅವರು ಹೊಸ ಮನೆಗೆ ಬಂದಿದ್ದಾರೆ, ಹೊಸ ಸ್ಥಳಕ್ಕೆ ಹೋಗಿದ್ದಾರೆ ಅಂತ ಅವ್ರಿಗೆ ಅನ್ನಿಸ್ಲೇ ಇಲ್ಲ. ಯಾಕಂದ್ರೆ ಆ ಓನರ್ ಸುನಂದಮ್ಮ ಮತ್ತೆ ಅಕ್ಕಪಕ್ಕದಲ್ಲಿರೋರೆಲ್ಲ ಅವ್ರ ಜೊತೆ ತುಂಬಾ ಒಳ್ಳೆ ರೀತಿನಲ್ಲಿ ಬಿಹೇವ್ ಮಾಡ್ತಾ ಇದ್ರು. ರಮೇಶ್ ಮತ್ತೆ ಅವರ ಫ್ಯಾಮಿಲಿ ಒಂದು ಉತ್ತಮವಾದ ಸಂಬಂಧವನ್ನ ಓನರ್ ಜೊತೆ ಬೆಳೆಸ್ಕೊಂತಾರೆ. ರಮೇಶ್ ಮತ್ತೆ ಶಾಲಿನಿಗೆ ಸುನಂದಮ್ಮ ಅವರ ಮೊಮ್ಮಗಳ ಬಗ್ಗೆ ಗೊತ್ತಾದ್ಮೇಲಂತೂ ಅವ್ರ ಮೇಲೆ ಕರುಣೆ ತುಂಬಾ ಜಾಸ್ತಿ ಆಗತ್ತೆ. ಮತ್ತೆ ಆಗಾಗ ಅವ್ರ ಮನೇಲಿ ಏನಾದ್ರೂ ಊಟ ತಿಂಡಿ ಮಾಡಿದ್ರೆ ಅವ್ರಿಗೂ ಅಂತಾನು ಕಳಿಸ್ಕೊಡೋರು. ಮತ್ತೆ ಆಗಾಗ ಓನರ್ ಸುನಂದಮ್ಮ ಕೂಡ ಬರ್ಫಿ, ಪಾಯಸ ಅಂತ ಶಾಲಿನಿ ಮತ್ತೆ ರಮೇಶ್ ಮಗಳಾದ ಸುಪ್ರಿಯಾಗೆ ಮಾಡಿ ಕಳ್ಸೋರು. ಒಂದಿನ ಬಾಡಿಗೆ ಮನೇಲಿ ಇದ್ದಂತ ಶಾಲಿನಿ ಪಕ್ಕದ ಮನೆಯವ್ರ ಜೊತೆ ಹಾಗೆ ಮಾತಾಡ್ಬೇಕಾದ್ರೆ, ಈ ಮನೆ ಬಾಡಿಗೆ ಎಷ್ಟು ಕಮ್ಮಿ ಇದ್ರೂನು ನಮ್ಗಿಂತ ಮುಂಚೆ ಬಂದಂತ ಟೆನೆಂಟ್ಸ್ ಎಲ್ಲ ಯಾಕೆ ಖಾಲಿ ಮಾಡ್ಕೊಂಡು ಹೋದ್ರು ಅಂತ ಕೇಳಿದಾಗ ಅದಕ್ಕೆ ಪಕ್ಕದ ಮನೆಯವರು ಅದೇನೋ ಗೊತ್ತಿಲ್ಲ, ಬರ್ತಾರೆ ಮೂರ್ ತಿಂಗಳಿಗೆ ಎರಡ್ ತಿಂಗಳಿಗೆಲ್ಲ ಖಾಲಿ ಮಾಡ್ಕೊಂಡು ಹೊರಟ್ಬಿಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಶಾಲಿನಿ ಕೂಡ ಸರಿ ಬಿಡು, ಅವ್ರಿಗೇನ್ ಪರ್ಸನಲ್ ಇಶ್ಯೂ ಇರತ್ತೋ ಅಂತ ಯೋಚನೆ ಮಾಡಿ ಸುಮ್ಮನಾಗಿ ಹೋಗ್ತಾರೆ. ಸುಮಾರು ಒಂದ್ ತಿಂಗಳು ಕಳೀತಾ ಇದ್ದಂಗೆ ಬಾಡಿಗೆ ಮನೆಯಲ್ಲಿ ವಾಸವಾದಂತ ರಮೇಶ್ ಮತ್ತೆ ಶಾಲಿನಿ ಮನೆಯಲ್ಲಿ ವಿಚಿತ್ರ ಘಟನೆಗಳು ನಡೆಯಕ್ ಶುರು ಆಗತ್ತೆ. ರಮೇಶ್ ಮತ್ತೆ ಶಾಲಿನಿಯ ಮಗಳಾದ ಸುಪ್ರಿಯಾ ಕೆಲವೊಂದ್ಸಲಿ ಮಧ್ಯರಾತ್ರಿಲಿ ನಿದ್ದೆಗಣ್ಣಲ್ಲಿದ್ದು ಕಿಚನ್ ಅಲ್ಲಿ ಅಥವಾ ಬಾತ್ರೂಮ್ ಅಲ್ಲಿ ಹೋಗಿ ಮಲಗ್ಬಿಡೋಳು. ರಮೇಶ್ ಮತ್ತೆ ಶಾಲಿನಿ ಇದನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ.
ಯಾವ್ದೋ ಒಂದು ಫನಿ ಇನ್ಸಿಡೆಂಟ್ ಅಂತ ಅನ್ಕೊಂಡು ಸುಮ್ಮನೆ ಆಗೋಗ್ತಾರೆ ಅಷ್ಟೇ. ಆದ್ರೆ ಹೋಗ್ತಾ ಹೋಗ್ತಾ ಕೆಲವೊಂದು ವಿಷಯಗಳು ಸೀರಿಯಸ್ ಆಗ್ತಾ ಹೋಗತ್ತೆ. ಸುಪ್ರಿಯಾ ಏನಿಲ್ಲ ಅಂತ ಹೇಳಿದ್ರು ವಾರದಲ್ಲಿ ಎರಡ್ ಸಲಿ ಹುಷಾರ್ ತಪ್ಪೋಳು. ಮತ್ತೆ ಅವಳನ್ನ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ತೋರ್ಸಿದ್ರೆ ನಾರ್ಮಲ್ ಫೀವರ್ ಅಂತ ಹೇಳಿ ಕಳಿಸ್ಬಿಡೋರು. ಮತ್ತೆ ಯಾವಾಗ ಯಾವಾಗ ಸುಪ್ರಿಯಾ ಹುಷಾರ್ ತಪ್ತಾ ಇದ್ಲು, ಆ ಮನೆ ಓನರ್ ಆದಂತ ಸುನಂದಮ್ಮ ಏನಾದ್ರೂ ಮಾಡ್ಕೊಂಬಂದ್ ತಗೊಂಬಂದ್ ಕೊಡೋರು, ಅಥವಾ ಅವಳ ಜೊತೆ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋರು. ಈ ವಾರದಲ್ಲಿ ಎರಡ್ ದಿನ ಹುಷಾರ್ ತಪ್ಪುವಂತ ವಿಷಯ ಸುಪ್ರಿಯಾಳ ಜೀವನದಲ್ಲಿ ತುಂಬಾ ನಾರ್ಮಲ್ ಆಗೋಯ್ತು. ಎಷ್ಟೋ ದೇವಸ್ಥಾನ ಕರ್ಕೊಂಡೋಗಿ ಅವಳಿಗೆ ನೀರ್ ಹಾಕ್ಸಿದ್ರು ಸರಿ ಹೋಗ್ಲಿಲ್ಲ, ಮತ್ತೆ ಡಾಕ್ಟರ್ಗಳ ಹತ್ರ ಕರ್ಕೊಂಡೋದ್ರು ಸರಿ ಹೋಗ್ಲಿಲ್ಲ. ಆಲ್ಮೋಸ್ಟ್ ಒಂದ್ ತಿಂಗಳು ಕಳೀತಾ ಇದ್ದಂಗೆ ಸುಪ್ರಿಯಾ ಜೊತೆ ಮತ್ತೊಂದು ಘಟನೆ ನಡೆಯತ್ತೆ. ಐದ್ ವರ್ಷದ ಹುಡುಗಿ ಮಲ್ಕೊಂಡಿದ್ದಾಗ ಅವಳ ತಲೆ ಕೂದ್ಲು ತುಂಬಾ ಉದುರ್ತಾ ಇದ್ದಿದ್ದನ್ನ ಅವರ ತಾಯಿ ಗಮನಿಸ್ತಾರೆ. ಏನಿದು, ಇವಳಿಗೆ ಈ ವಯಸ್ಸಲ್ಲೇ ಇಷ್ಟೊಂದು ಕೂದ್ಲು ಉದುರ್ತಾ ಇದೆಯಲ್ಲ ಅಂತ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಬರ್ತಾರೆ. ಆದ್ರೆ ಅಲ್ಲೂ ರಿಪೋರ್ಟ್ ನಾರ್ಮಲ್ ಆಗಿ ಬರತ್ತೆ. ದಿನದಿಂದ ದಿನಕ್ಕೆ ಸುಪ್ರಿಯಾ ವೀಕ್ ಆಗ್ತಾ ಇದ್ದದನ್ನ ನೋಡಿ ಶಾಲಿನಿ ಭಯ ಬೀಳ್ತಾ ಹೋಗ್ತಾರೆ. ಈಗೆಲ್ಲ ನಡೀತಾ ಇರ್ಬೇಕಾದ್ರೆ ಒಂದಿನ ಸುಪ್ರಿಯಾ ಮಧ್ಯರಾತ್ರಿ ಎದ್ದು, ಅಮ್ಮ ಗಾಯತ್ರಿ ಅಕ್ಕ ನನ್ ಜೊತೆ ಆಟ ಆಡ್ಬೇಕು ಅಂತ ಕಾಯ್ತಾ ಇದ್ದಾಳೆ, ನಾನು ಹೋಗ್ಲಾ ಅಂತ ಕೇಳ್ತಾಳೆ. ಗಾಯತ್ರಿ ಇನ್ the sense ಮನೆ ಓನರ್ ಮೊಮ್ಮಗಳು, ಅದೇ ಪ್ಯಾರಲೈಸ್ ಆಗಿದ್ಲಲ್ಲ ಅವಳೆ. ಅದಕ್ಕೆ ಶಾಲಿನಿ ತುಂಬಾ ಸಾಫ್ಟ್ ಆದ ಧ್ವನಿಲಿ, ಇಲ್ಲಮ್ಮ ಅವಳು ಅವ್ರ ಮನೇಲಿ ಆರಾಮಾಗಿ ಮಲ್ಕೊಂಡಿದ್ದಾಳೆ, ನೀನು ಆರಾಮಾಗಿ ಮಲ್ಕೋ ಇಲ್ಲಿ ಅಂತ ಹೇಳ್ತಾರೆ. ಶಾಲಿನಿ ಅವ್ರು ಈ ಮಾತು ಹೇಳ್ತಾ ಇದ್ದಂಗೆನೆ ಸುಪ್ರಿಯಾ ಬೆಡ್ಡಿಂದ ಕೆಳಗಡೆ ಇಳ್ದೋಗಿ ಗೋಡೆಗೆ ಹಣೆ ಚಚ್ಕೊಳಕ್ ಶುರು ಮಾಡ್ತಾಳೆ. ಹಣೆನ ಗೋಡೆಗೆ ಚಚ್ಕೊಂತ ನನ್ನ ಕರ್ಕೊಂಡು ಹೋಗು ಅವ್ರ ಮನೆಗೆ ಅಂತ ಕೋಪದಲ್ಲಿ ಅಳಕ್ ಶುರು ಮಾಡ್ತಾಳೆ. ಅವಳ ಈ ವರ್ತನೆ ನೋಡಿ ಶಾಲಿನಿ ಸುಪ್ರಿಯಾನ ಕರ್ಕೊಂಡು ಓನರ್ ಆದಂತ ಸುನಂದಮ್ಮ ಅವ್ರ ಮನೆ ಬಾಕಲ್ನ ತಟ್ತಾಳೆ. ಓನರ್ ಬಾಕಲ್ ತೆಗಿತಾ ಇದ್ದಂಗೆ, ಏನಾಯ್ತು ಸುಪ್ರಿಯಾ ಯಾಕೆ ಇಷ್ಟೊಂದು ಅಳ್ತಾ ಇದ್ದಾಳೆ ಅದು ಈ ಸಮಯದಲ್ಲಿ ಅಂತ ಕೇಳಿದಾಗ ಶಾಲಿನಿ ಅವ್ರ ಮನೇಲಿ ನಡೆದಂತ ಘಟನೆನ ಸುನಂದಮ್ಮ ಅವ್ರಿಗೆ ಹೇಳ್ತಾರೆ. ಸುನಂದಮ್ಮ ಅವರು ಮನೇಲಿ ಬೆಡ್ ರಿಡನ್ ಆದಂತ ಗಾಯತ್ರಿ ಹತ್ರ ಸುಪ್ರಿಯಾನ ಕರ್ಕೊಂಡು ಹೋಗ್ತಾರೆ. ಸುಪ್ರಿಯಾ ಗಾಯತ್ರಿ ಮುಂದೆ ಹೋಗಿ ನಿಂತ್ಕೊಂತಾ ಇದ್ದಂಗೆನೆ, ಅಕ್ಕ ಎದಳು, ನನ್ನ ಕರ್ದಲ್ಲ ನೀನು ಆಟ ಆಡೋದಿಕ್ಕೆ ಅಂತ, ಬಾ ಇವಾಗ ಆಟ ಆಡೋಣ ಅಂತ ಹೇಳಿ ತುಂಬಾ ದುಃಖದಲ್ಲಿ ಕರೆಯೋಕ್ ಶುರು ಮಾಡ್ತಾಳೆ. ಆಗ ಸುನಂದಮ್ಮ ಮತ್ತೆ ಶಾಲಿನಿ ಅವರು ಸುಪ್ರಿಯಾನ ಸಮಾಧಾನ ಮಾಡಿ ಅಲ್ಲೇ ಮಲಗಿಸಿ ವಾಪಸ್ ಶಾಲಿನಿ ಅವ್ರನ್ನ ಮನೆ ಕರ್ಕೊಂಡು ಹೊರಟೋಗ್ತಾರೆ. ನೆಕ್ಸ್ಟ್ ದಿನ ಬೆಳಿಗ್ಗೆ ಎದ್ದಾಗ ಶಾಲಿನಿಗೆ ಮತ್ತೊಂದು ಆಶ್ಚರ್ಯ ಕಾದಿತ್ತು. ಅದೇನಂದ್ರೆ ರೂಮ್ ಒಳಗೆ ಹೋಗಿ ಸುಪ್ರಿಯಾನ ಎದಳಿಸ್ಬೇಕಾದ್ರೆ ಬೆಡ್ಶೀಟ್ ನ ಲೈಟ್ ಆಗಿ ತೆಗಿತಾರೆ. ಆಗ ಅವರು ಕಂಪ್ಲೀಟ್ ಆಗಿ ಭಯ ಬಿದ್ದೋಗ್ತಾರೆ. ಯಾಕಂದ್ರೆ ಐದ್ ವರ್ಷದ ಹುಡುಗಿಯ ಲೋವರ್ ಬಾಡಿ ಕಂಪ್ಲೀಟ್ ಆಗಿ ಬ್ಲೀಡ್ ಆಗೋಗಿರತ್ತೆ. ಇದರ ಅರಿವೇ ಇಲ್ದಿರ ಸುಪ್ರಿಯಾ ಸುಮ್ಮನ್ ಮಲ್ಕೊಂಡ್ ಇದರ ಅರಿವೇ ಇಲ್ದಿರ ಸುಪ್ರಿಯಾ ಮಲಗಿರ್ತಾಳೆ. ಆಗ ಶಾಲಿನಿ ಇವಳೇನಾದ್ರೂ ಎದ್ದು ಇದನ್ನೆಲ್ಲ ನೋಡಿದ್ರೆ ಭಯ ಬಿದ್ದೋಗ್ತಾಳೆ ಅಂತ ತಕ್ಷಣ ಒಂದ್ ಬಿಸಿನೀರ್ ಬಟ್ಟೆನಲ್ಲಿ ಅವಳ ಮೈಯೆಲ್ಲ ಒರೆಸಿ ಬೇರೆ ಬಟ್ಟೆ ಹಾಕಿ ಅಲ್ಲೇ ಮಲಗಿಸ್ಬಿಡ್ತಾರೆ. ಈ ವಿಷಯದ ಬಗ್ಗೆ ರಮೇಶ್ ಹತ್ರ ಡಿಸ್ಕಸ್ ಮಾಡಿದಾಗ ರಮೇಶ್ ಕೂಡ ಇಮಿಡಿಯೇಟ್ ಆಗಿ ಅವತ್ತಿನ ದಿನ ರಜಾ ಹಾಕಿ ಸುಪ್ರಿಯಾನ ದೇವಸ್ಥಾನ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ತಾನೆ. ಹತ್ರದಲ್ಲೇ ಇದ್ದಂತ ದೇವಸ್ಥಾನ ಕರ್ಕೊಂಡು ಹೋದಾಗ ಅಲ್ಲಿನ ಪೂಜಾರಿ, ನಿಮ್ ಮಗಳು ಈಚೆ ಆಟ ಆಡ್ಬೇಕಾದ್ರೆ ಏನನ್ನೋ ತುಳಿದಿದ್ದಾಳೆ, ಆದ್ರಿಂದ ಅವಳಿಗೆ ಗಾಳಿ ಸೋಕಿದೆ, ಆದ್ರಿಂದ ನೀವೊಂದ್ ಕೆಲ್ಸ ಮಾಡಿ ಇವಳ ಹೆಸ್ರಲ್ಲಿ ಒಂದ್ ತಡೆ ಓಡಿಸಿ ದೃಷ್ಟಿ ತೆಗ್ಸಿದ್ರೆ ಎಲ್ಲ ಸರಿ ಹೋಗತ್ತೆ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಶಾಲಿನಿ ಮತ್ತೆ ರಮೇಶ್ ತಡೆ ಓಡಿಸಿ ಅವಳನ್ನ ವಾಪಸ್ ಮನೆ ಕರ್ಕೊಂಡ್ ಬರ್ತಾರೆ. ಮನೆಗೆ ವಾಪಸ್ ಬರೋ ಸಮಯದಲ್ಲಿ ಸುಪ್ರಿಯಾ ತಕ್ಕ ಮಟ್ಟಕ್ಕೆ ನಾರ್ಮಲ್ ಆಗಿರ್ತಾಳೆ. ಸುಪ್ರಿಯಾ ಮತ್ತೆ ಅವ್ರ ಅಪ್ಪ ಅಮ್ಮ ಬಿಲ್ಡಿಂಗ್ ಗೇಟ್ ಒಳಗೆ ಎಂಟರ್ ಆಗ್ತಾ ಇದ್ದಂಗೆ ಓನರ್ ಸುನಂದಮ್ಮ, ಏನು ಬೆಳಿಗ್ಗೆಯಿಂದ ಕಾಣಿಸ್ಲೇ ಇಲ್ಲ, ಎಲ್ಲೋಗಿದ್ರಿ ಅಂತ ಕೇಳಿದಾಗ ಶಾಲಿನಿ ಸುನಂದಮ್ಮ ಅವ್ರ ಹತ್ರ ಈ ರೀತಿ ತಡೆ ಓಡ್ಸಕ್ ಹೋಗಿದ್ವಿ ಅಂತ ಹೇಳ್ತಾರೆ. ಆಗ ಓನರ್ ಸುನಂದಮ್ಮ ಏನು ತಲೆ ಕೆಡಿಸ್ಕೊಂಬೇಡ, ನಿನ್ ಮಗಳು ಸರಿ ಹೋಗ್ತಾಳೆ ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡಿ ಕಳಿಸ್ತಾರೆ. ಸುಪ್ರಿಯಾ ವೀಕ್ ಆಗಿದ್ದನ್ನ ನೋಡಿ ಓನರ್ ಸುನಂದಮ್ಮ ಅವತ್ತಿನ ದಿನ ಮಧ್ಯಾಹ್ನನೇ ಸ್ವಲ್ಪ ಚಿತ್ರಾನ್ನ ಮತ್ತೆ ಪಾಯಸನ ಮಾಡ್ಕೊಂಡು ಹೋಗಿ ಶಾಲಿನಿ ಹತ್ರ ಕೊಟ್ಟು ಸುಪ್ರಿಯಾಗೆ ತಿನ್ಸು ಅಂತ ಹೇಳ್ತಾರೆ. ಆಗ ಶಾಲಿನಿ ಕೂಡ ಸುಪ್ರಿಯಾಗೆ ಅದನ್ನ ತಿನ್ಸಿ ಮಧ್ಯಾಹ್ನದಂಗೆ ಅವಳನ್ನ ಮಲಗಿಸ್ಬಿಡ್ತಾರೆ. ಅವಳು ಮಲಗಿದಾಳಲ್ಲ ಅಂತ ಹೇಳಿ ಶಾಲಿನಿ ಓನರ್ ಸುನಂದಮ್ಮ ಮನೆಗೆ ಹೋಗಿ ಹರಟೆ ಹೊಡಿಬೇಕಾದ್ರೆ ಇದ್ದಕ್ಕಿದ್ದಂಗೆ ಮಲ್ಕೊಂಡಿದ್ದಂತ ಸುಪ್ರಿಯಾ ಜೋರಾಗಿ ಕಿರ್ಚ್ಕೊಂಡಿದ್ದನ್ನ ಸುನಂದಮ್ಮ ಮತ್ತೆ ಶಾಲಿನಿ ಕೇಳಿಸ್ಕೊಂತಾರೆ. ಇಬ್ರು ಮೇಲೋಗಿ ಏನಾಯ್ತು ಅಂತ ನೋಡಿದಾಗ ಸುಪ್ರಿಯಾ ಒಂದು ಗಾಜಿನ ಲೋಟವನ್ನ ಬಾಯಲ್ಲಿ ಇಟ್ಕೊಂಡು ಕಚ್ತಾ ಜೋರಾಗಿ ಅಳ್ತಾ ಇದ್ಲು. ಇದು ನೋಡ್ದಂತ ಶಾಲಿನಿ ಇಷ್ಟೋ ತನಕನೂ ಚೆನ್ನಾಗೇ ಇದ್ಲು, ಇದ್ದಕ್ಕಿದ್ದಂಗೆ ಅವಳಿಗೆ ಏನಾಯ್ತು ಅಂತ ಹೇಳಿ ಫಸ್ಟ್ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಡ್ರೆಸ್ಸಿಂಗ್ ಮಾಡಿಸಿ ನಂತರ ಬೆಳಿಗ್ಗೆ ತಡೆ ಓಡಿಸಿದ್ರಲ್ಲ ಆ ದೇವಸ್ಥಾನದ ಹತ್ರ ಹೋಗಿ ಆ ಪೂಜಾರಿ ಹತ್ರ ನೋಡಿ ಈಗೆಲ್ಲ ಆಯ್ತು ಅಂತ ಹೇಳ್ತಾರೆ. ಆಗ ಆ ಪೂಜಾರಿ, ನಿಮ್ ಮಗಳಿಗೆ ತಡೆ ಓಡಿಸಿದ್ಮೇಲೂ ಈ ತರ ಎಲ್ಲ ಆಗ್ತಾ ಇದೆ ಅಂದ್ರೆ ಇದು ತುಂಬಾ ಗಂಭೀರವಾದ ವಿಷಯ, ನನ್ಗೆ ಇಷ್ಟೊಂದು ಆಳವಾಗಿ ನೋಡಕ್ ಗೊತ್ತಿಲ್ಲ, ನನಗೆ ಗೊತ್ತಿರೋರು ಒಬ್ರ ಅಡ್ರೆಸ್ ಕೊಡ್ತೀನಿ, ಇಲ್ಲೇ ಹತ್ರದಲ್ಲೇ ಮತ್ತಿಕೆರೆ ಅನ್ನೋ ಏರಿಯಾದಲ್ಲಿ ಇರೋದವರು, ಹೋಗಿ ಅವ್ರನ್ನ ಭೇಟಿಯಾಗಿ ಎಲ್ಲ ಸರಿ ಮಾಡ್ಕೊಡ್ತಾರೆ ಅಂತ ಅವರಲ್ಲಿ ನಂಬಿಕೆ ತುಂಬಿಸಿ ಶಾಲಿನಿನ ಅಲ್ಲಿಂದ ಕಳಿಸ್ಕೊಡ್ತಾರೆ. ಶಾಲಿನಿ ಸುಪ್ರಿಯಾನ ಕರ್ಕೊಂಡು ಮತ್ತಿಕೆರೆ ಏರಿಯಾದಲ್ಲಿದ್ದಂತ ಆ ತಾಂತ್ರಿಕನ್ನ ಭೇಟಿ ಆಗ್ತಾರೆ. ಆ ತಾಂತ್ರಿಕನ್ಗೆ ಸುಪ್ರಿಯಾನ ನೋಡ್ತಾ ಇದ್ದಂಗೆನೆ ಅವಳ ಮೇಲೆ ಯಾವ್ದೋ ಭಯಾನಕ ನಕಾರಾತ್ಮಕ ಶಕ್ತಿಯ ನೆರಳು ಬಿದ್ದಿದೆ ಅಂತ ಗೊತ್ತಾಗತ್ತೆ. ಆಗ ಆ ತಾಂತ್ರಿಕ ಸುಪ್ರಿಯಾಗೆ ಕತ್ತು ಕಟ್ಕೊಳಕ್ಕೆ ಅಂತ ಒಂದು ತಾಯ್ತವನ್ನ ಕೊಟ್ಟು ಮತ್ತೆ ತಾಯಿ ಶಾಲಿನಿಗೆ ಒಂದು ನಿಂಬೆಹಣ್ಣ ಕೊಟ್ಟು ಸುಪ್ರಿಯಾ ಎಲ್ ಮಲಗ್ತಾಳೋ ಅಲ್ಲವಳ ತಲೆ ದಿಂಬ್ ಕೆಳಗಡೆ ಇದನ್ನ ಇಡಿ ಅಂತ ಹೇಳ್ತಾರೆ. ಮತ್ತೆ ಯಾವಾಗ ನಿಂಬೆಹಣ್ಣು ಒಣಗೋಗತ್ತೋ ಅಥವಾ ಕಪ್ಪಾಗತ್ತೋ ಆಗ ನಿಮ್ ಮಗಳನ್ನ ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ಶಾಲಿನಿ ಕೂಡ ಹಾಗೆ ಮಾಡ್ತಾಳೆ. ಎಲ್ಲಿ ಸುಪ್ರಿಯಾ ಮಲಗ್ತಾಳೋ ಅಲ್ಲಿ ಅವಳ ತಲೆ ದಿಂಬ್ ಕೆಳಗಡೆ ಈ ನಿಂಬೆಹಣ್ಣ ಇಡ್ತಾಳೆ. ಒಂದ್ ಎರಡ್ ದಿನ ಸುಪ್ರಿಯಾ ಆರಾಮಾಗಿದ್ಲು. ಮೂರನೇ ದಿನ ಓನರ್ ಸುನಂದಮ್ಮ ಶಾಲಿನಿ ಹತ್ರ ಏನು ಕಾಣಿಸ್ಲೇ ಇಲ್ಲ ಸುಪ್ರಿಯಾ ಅಂತ ಹೇಳಿ, ತಗೋ ನಿನ್ ಮಗಳಿಗೆ ಇಷ್ಟವಾದಂತ ಸ್ವೀಟ್ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳಿ ಕೊಟ್ಬಿಟ್ಟು ಹೋಗ್ತಾರೆ. ಶಾಲಿನಿ ಕೂಡ ಆ ಓನರ್ ಮಾಡ್ಕೊಂಬಂದಂತ ಆ ಸ್ವೀಟ್ ಅನ್ನ ಸುಪ್ರಿಯಾಗೆ ತಿನ್ನಿಸ್ತಾರೆ. ಸುಪ್ರಿಯಾ ಕೂಡ ಅದನ್ನ ತಿಂತಾ ಇದ್ದಂಗೆ ಒನ್ ಅವರ್ ಬಿಟ್ಟು ಹೋಗಿ ಮಲಗ್ ಬಿಡ್ತಾಳೆ. ಮತ್ತೆ ಇದ್ದಕ್ಕಿದ್ದಂಗೆ ಮಧ್ಯಾಹ್ನ ಸುಪ್ರಿಯಾ ಕಪ್ಪು ವಾಂತಿಯನ್ನ ಮಾಡ್ಕೊಂತಾಳೆ. ಮತ್ತೆ ಬಾಯಿ ಹೊಟ್ಟೆ ಉರಿತಾ ಇದೆ ಅಂತ ಜೋರಾಗಿ ಅಳಕ್ ಶುರು ಮಾಡ್ತಾಳೆ. ತಕ್ಷಣ ಶಾಲಿನಿ ಅವಳ ತಲೆದಿಂಬ್ ಕೆಳಗಡೆ ಇದ್ದಂತ ನಿಂಬೆಹಣ್ಣ ನೋಡಿದಾಗ ಅದು ಕಂಪ್ಲೀಟ್ ಆಗಿ ಡ್ರೈ ಆಗೋಗಿತ್ತು. ಶಾಲಿನಿ ಇಮಿಡಿಯೇಟ್ ಆಗಿ ಸುಪ್ರಿಯಾನ ಕರ್ಕೊಂಡು ಆ ತಾಂತ್ರಿಕರ ಹತ್ರ ಹೋಗ್ತಾರೆ. ಆ ತಾಂತ್ರಿಕ ಮಂತ್ರಿಸಿದಂತ ಒಂದು ನೀರನ್ನ ಸುಪ್ರಿಯಾಗೆ ಕುಡಿಸ್ತಾ ಇದ್ದಂಗೆ ಅವಳ ಹೊಟ್ಟೆ ಮತ್ತೆ ಬಾಯುರಿ ಕಮ್ಮಿ ಆಗತ್ತೆ. ಮತ್ತೆ ಆ ತಾಂತ್ರಿಕ ಏನ್ ಮಾಡ್ತಾನೆ ಅಂದ್ರೆ ಶಾಲಿನಿ ಹತ್ರ ಮತ್ತೊಂದು ನಿಂಬೆಹಣ್ಣ ಕೊಡ್ತಾನೆ. ಮತ್ತೆ ಇದನ್ನ ತಗೊಂಡೋಗಿ ಸುಪ್ರಿಯಾ ಎಲ್ ಮಲಗ್ತಾಳೋ ಅಲ್ಲಿ ದಿಂಬಿನ ಕೆಳಗಡೆ ಇದನ್ನ ಇಡು, ಒಣಗ್ದಾಗ ಅಥವಾ ಕಪ್ಪಾದಾಗ ವಾಪಸ್ ತಗೊಂಬ ಅಂತ ಮತ್ತೆ ಹೇಳ್ತಾನೆ. ಆಗ ಶಾಲಿನಿ, ಗುರುಗಳೇ ಏನ್ ನಡೀತದೆ ಕರೆಕ್ಟ್ ಆಗಿ ಹೇಳಿ, ನನ್ಗೇನು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ಆ ತಾಂತ್ರಿಕ, ಈ ನಿಂಬೆಹಣ್ಣ ಫಸ್ಟ್ ತಗೊಂಡೋಗಮ್ಮ, ನೆಕ್ಸ್ಟ್ ಟೈಮ್ ಬಂದಾಗ ನಿನ್ಗೆಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಮತ್ತೆ ಏನಾಗಿದೆ ಅಂತ ಹೇಳ್ತೀನಿ ಅಂತ ಹೇಳ್ತಾರೆ. ಮತ್ತೆ ಶಾಲಿನಿ ಕೂಡ ಅಲ್ಲಿಂದ ಹೊರಟು ನಿಂಬೆಹಣ್ಣ ಸುಪ್ರಿಯಾಳ ದಿಂಬ್ ಕೆಳಗಡೆ ಇಡ್ತಾಳೆ. ಶಾಲಿನಿ ನಡೀತಾ ಇದ್ದಂತ ಎಲ್ಲಾ ವಿಷಯಗಳ ಬಗ್ಗೆ ರಮೇಶ್ ಹತ್ರ ವರದಿ ಒಪ್ಪಿಸ್ತಾ ಇರ್ತಾಳೆ. ಮತ್ತೆ ಸುಮಾರು ಮೂರ್ ದಿನ ಕಳೀತದಂಗೆ ಸುಪ್ರಿಯಾ ಮತ್ತೆ ನಾರ್ಮಲ್ ಆಗ್ತಾ ಹೋಗ್ತಾಳೆ. ಒಂದಿನ ದೂರದಲ್ಲಿದ್ದಂತ ಅಂಗಡಿಯಿಂದ ಏನೋ ತರ್ಬೇಕಂತ ಹೇಳಿ ಶಾಲಿನಿ ಸುಪ್ರಿಯಾನ ಓನರ್ ಮನೆಯಲ್ಲಿ ಬಿಟ್ಟು ಹೋಗ್ತಾಳೆ. ಶಾಲಿನಿ ಅವಳಿಗೆ ಬೇಕಾದಂತ ವಸ್ತುನ ತಗೊಂಬಂದಾದ ನಂತರ ಸುಪ್ರಿಯಾನ ಓನರ್ ಮನೆಯಿಂದ ವಾಪಸ್ ಕರ್ಕೊಂಡು ಹೋಗ್ತಾಳೆ. ಅವತ್ತಿನ ದಿನ ಸಾಯಂಕಾಲ ಸುಪ್ರಿಯಾ ಮಲ್ಕೊಂಡಿದ್ದಾಗ ಇದ್ದಕ್ಕಿದ್ದಂಗೆ ಅವಳು ಜೋರಾಗಿ ಕಿರುಚ್ಕೊಂಡೆದಳ್ತಾಳೆ. ಶಾಲಿನಿ ಏನಾಯ್ತು ಅಂತ ರೂಮ್ ಒಳಗೆ ಹೋಗಿ ನೋಡಿದಾಗ ಸುಪ್ರಿಯಾ ಬೆಡ್ ಮೇಲೆನೆ ಕಪ್ಪು ವಾಂತಿಯನ್ನ ಮಾಡ್ಕೊಂಡಿರ್ತಾಳೆ. ಮತ್ತೆ ಅವಳ ಲೋವರ್ ಬಾಡಿ ಕಂಪ್ಲೀಟ್ ಆಗಿ ಬ್ಲೀಡ್ ಆಗಿರತ್ತೆ. ಮತ್ತೆ ಅವಳಿಂದ ಸತ್ತ ನಾಯಿ ವಾಸನೆ ಬರ್ತಾ ಇತ್ತು. ತಕ್ಷಣ ಶಾಲಿನಿ ಅವಳನ್ನ ವಾಶ್ರೂಮ್ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಈಚೆ ಕರ್ಕೊಂಡ್ಬಂದು ಅವಳ ತಲೆ ದಿಂಬ್ ಕೆಳಗಡೆ ಇದ್ದಂತ ನಿಂಬೆ ಹಣ್ಣನ್ನ ಚೆಕ್ ಮಾಡಿದಾಗ ಆ ನಿಂಬೆ ಹಣ್ಣು ಮತ್ತೆ ಒಣಗೋಗಿತ್ತು, ಮತ್ತೆ ಕಪ್ಪಾಗಿತ್ತು. ಶಾಲಿನಿ ಇಮಿಡಿಯೇಟ್ ಆಗಿ ತಾಂತ್ರಿಕನ ಹತ್ರ ಸುಪ್ರಿಯಾನ ಕರ್ಕೊಂಡು ಹೋಗ್ತಾರೆ. ಆ ತಾಂತ್ರಿಕ ಆ ನಿಂಬೆಹಣ್ಣ ನೋಡಿ ಅದನ್ನ ಪಕ್ಕಕ್ಕಿಟ್ಟು ಸುಪ್ರಿಯಾಳ ತಲೆ ಮೇಲೆ ಕೈಯನ್ನ ಇಟ್ಟು ಯಾವ್ದೋ ಮಂತ್ರವನ್ನ ಹೇಳಿ ಶಾಲಿನಿಗೆ, ನಾಳೆ ನೀನು, ನಿಮ್ ಯಜಮಾನ್ರು ಮತ್ತೆ ನಿನ್ನ ಮಗಳು ಮೂರು ಜನ ನಾಲ್ಕೂವರೆ ಬೆಳಗಿನ ಜಾವ ನಮ್ಮ ಮನೇಲಿ ಇರ್ಬೇಕು ಅಂತ ಹೇಳ್ತಾರೆ. ಆ ಮಾಂತ್ರಿಕ ಹೇಳ್ದಂಗೆನೆ ರಮೇಶ್, ಶಾಲಿನಿ ಮತ್ತೆ ಸುಪ್ರಿಯಾ ನೆಕ್ಸ್ಟ್ ದಿನ ಬೆಳಗ್ಗೆನೆ ನಾಲ್ಕೂವರೆಗೆ ಅವ್ರ ಮನೆ ಹತ್ರ ಹೋಗ್ತಾರೆ. ಆ ತಾಂತ್ರಿಕ ಯಾವ್ದೋ ಹೋಮವನ್ನ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಮತ್ತೆ ಸುಪ್ರಿಯಾನ ಹೋಮದ ಮುಂದೆ ಕೂರಿಸಿ ಅವಳ ಕೈಯಲ್ಲೂ ಹೋಮವನ್ನ ಮಾಡಿಸಿದ್ರು. ಹೋಮ ಎಲ್ಲ ಮುಗ್ದಾದ ನಂತರ ಆ ತಾಂತ್ರಿಕ ಶಾಲಿನಿ ಮತ್ತೆ ರಮೇಶ್ನ ಕರೆದು, ನಿಮ್ ಮಗಳು ಇವಾಗ ಸರಿ ಹೋಗಿದ್ದಾಳೆ, ಆದ್ರೆ ನಾನ್ ಕೇಳೋ ಪ್ರಶ್ನೆಗೆ ನೀವು ಕರೆಕ್ಟಾಗಿ ಉತ್ತರ ಕೊಡಿ ಅಂತ ಹೇಳ್ತಾನೆ. ನಾನು ಎರಡ್ ಸಲ ನಿಂಬೆಹಣ್ಣು ಕೊಟ್ಟಾಗ್ಲೂ ನಿಮ್ ಮಗಳಿಗೆ ಹೊರಗ್ನವ್ರು ಯಾರನ್ನ ಬಂದು ಊಟ ಅಥವಾ ತಿಂಡಿ ಕೊಟ್ರ ಅಂತ ಕೇಳ್ತಾರೆ. ನೀವು ಮೊದಲನೇ ಸರಿ ಕೊಟ್ಟಾಗ ನಮ್ಮ ಮನೆ ಓನರ್ ಇದಾರಲ್ಲ, ಅವರು ತುಂಬಾ ಒಳ್ಳೆಯವರು, ನಮ್ಮ ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ, ಅವ್ರು ನಮ್ಗೆ ಅವತ್ತಿನ ದಿನ ಚಿತ್ರಾನ್ನ ಮತ್ತೆ ಪಾಯಸನ ತಗೊಂಬಂದ್ ಕೊಟ್ರು ಅಂತ ಹೇಳ್ತಾರೆ. ಆದ್ರೆ ನೀವ್ ಎರಡನೇ ಸಲ ನಿಂಬೆಹಣ್ಣು ಕೊಟ್ಟಾಗ ಸುಪ್ರಿಯಾ ಮನೆ ಊಟ ತಿಂಡಿ ಬಿಟ್ಟು ಬೇರೆ ಎಲ್ಲೂ ಹೊರಗ್ ತಿಂದಿಲ್ಲ ಅಂತ ಶಾಲಿನಿ ಹೇಳ್ತಾರೆ. ಆಗ ಸುಪ್ರಿಯಾ ಹತ್ರ ಆ ತಾಂತ್ರಿಕರು, ಏನಮ್ಮ ನೀನ್ ಹೊರಗಡೆ ಏನಾದ್ರೂ ತಿಂದ ನಿನ್ನೆ ಅಂತ ಕೇಳಿದಾಗ ಆಗ ಸುಪ್ರಿಯಾ ನಿನ್ನೆ ಓನರ್ ಆಂಟಿ ಮನೇಲಿ ಒಬ್ಬಟ್ಟು ತಿಂದೆ ಅಂತ ಹೇಳ್ತಾಳೆ. ಆಗ ತಾಂತ್ರಿಕ ಹೇಳಿದನ್ನ ಕೇಳಿ ರಮೇಶ್ ಮತ್ತೆ ಶಾಲಿನಿ ಇಬ್ರು ಭಯ ಬೀಳ್ತಾರೆ. ಮೊದಲನೇದಾಗಿ ಆ ತಾಂತ್ರಿಕ ಶಾಲಿನಿ ಹತ್ರ ಒಂದ್ ಪ್ರಶ್ನೆ ಹಾಕ್ತಾರೆ, ನಿಮ್ ಓನರ್ ಮನೆಯಲ್ಲಿ ಯಾರಾದ್ರೂ ಹುಷಾರ್ ತಪ್ಪಿದಾರಾ ಅಂತ. ಆಗ ಶಾಲಿನಿ ಹೌದು, ಅವ್ರ ಮೊಮ್ಮಗಳು ಬೆಡ್ ರಿಡನ್ ಆಗಿದ್ದಾರೆ ಅಂತ ಹೇಳ್ತಾರೆ. ಆಗ ತಾಂತ್ರಿಕರು, ಆದಷ್ಟು ಬೇಗ ನೀವ್ ಇರೋಂತ ಮನೆನ ಖಾಲಿ ಮಾಡೋ ದಾರಿ ನೋಡಿ, ಯಾಕಂದ್ರೆ ನಿಮ್ ಓನರ್ ಏನಿದ್ದಾರೆ ಅವರು ಅವರ ಮೊಮ್ಮಗಳ ಆಯುಸ್ಸು ಹೆಚ್ಚಾಗ್ಬೇಕು ಅಂತ ಹೇಳಿ ಮತ್ತೆ ಬೇಗ ಸರಿ ಹೋಗ್ಬೇಕಂತ ಹೇಳಿ ಕನ್ಯೆಯ ಬಲಿ ಕೊಡ್ತಾ ಇದ್ದಾರೆ. ಆ ಕನ್ಯೆಯರ ಬಲಿಯ ಹಾದಿಯಲ್ಲಿ ನಿಮ್ ಮಗಳು ಎರಡನೇವಳು, ಈಗಾಗ್ಲೇ ನಿಮ್ ಮನೆ ಓನರ್ ಒಂದು ಕನ್ಯೆಯನ್ನ ಬಲಿ ಕೊಟ್ಟ ಆಗಿದೆ ಅಂತ ಆ ತಾಂತ್ರಿಕ ಹೇಳ್ತಾನೆ. ಇದನ್ನ ಹೇಗ್ ನಂಬೋದು ಅಂತ ಶಾಲಿನಿ ಕೇಳಿದಾಗ ಆ ತಾಂತ್ರಿಕ, ನನಗೆ ಗೊತ್ತಿರೋ ವಿದ್ಯೆ ಮೂಲಕ ನಾನ್ ಪತ್ತೆ ಹಚ್ಚಿ ನೋಡಿದಾಗ ನಿಮ್ ಓನರ್ ಏನಿದ್ದಾರೆ ಒಬ್ಬ ಕೆಟ್ಟ ಮಾಂತ್ರಿಕ ಅಥವಾ ತಾಂತ್ರಿಕನ ಮೂಲಕ ಈ ಒಂದು ಕ್ರಿಯೆನ ಮಾಡಿಸ್ತಾ ಇದ್ದಾರೆ. ಮತ್ತೆ ನಿಮ್ ಓನರ್ ಕೊಡ್ತಾ ಇದ್ದಂತ ಸಿಹಿ ತಿಂಡಿಯಲ್ಲಿ ಆ ಮಾಂತ್ರಿಕ ಕೊಟ್ಟಂತ ಯಾವ್ದೋ ಪುಡಿನ ಮಿಕ್ಸ್ ಮಾಡಿ ನಿಮ್ ಓನರ್ ಅದನ್ನ ನಿಮ್ ಮಗಳಿಗೆ ತಿನ್ನಿಸ್ತಾ ಇದ್ರು. ಆದ್ರಿಂದ ನಿಮ್ ಮಗಳು ಆ ಮನೆಗ್ ಬಂದ್ ಸ್ವಲ್ಪ ದಿನಕ್ಕೆಲ್ಲ ಹುಷಾರ್ ತಪ್ಪಿದ್ದು ಮತ್ತೆ ಈ ರೀತಿ ಘಟನೆಗಳೆಲ್ಲ ನಡೆದಿದ್ದು ಅಂತ ಹೇಳ್ದಾಗ ಆಗ ಶಾಲಿನಿ ಮತ್ತೆ ರಮೇಶ್ಗೂ ಕೂಡ ಈ ಒಂದು ವಿಷಯಗಳು ಸರಿ ಅಂತ ಅನ್ಸತ್ತೆ. ಆಮೇಲೆ ಅವ್ರಿಗೂ ಯೋಚನೆ ಬರತ್ತೆ, ಹೌದಲ್ವಾ, ಯಾವಾಗ ಯಾವಾಗ ಆ ಓನರ್ ಅಮ್ಮ ಸ್ವೀಟ್ ತಗೊಂಬಂದ್ ಕೊಡ್ತಾ ಇದ್ಲು ಆಗೆಲ್ಲ ನನ್ ಮಗಳು ಹುಷಾರ್ ತಪ್ತಾ ಇದ್ಲು ಅಂತ. ಆ ತಾಂತ್ರಿಕನ ಮಾತ್ನ ಅವರಿಬ್ರು ಗಮನದಲ್ಲಿಟ್ಕೊಂಡು ರಾತ್ರಿ ಎಷ್ಟೋ ಐಟಮ್ಗಳನ್ನ ಆ ಮನೆಯಲ್ಲೇ ಬಿಟ್ಟು ರಮೇಶ್, ಶಾಲಿನಿ ಮತ್ತೆ ಸುಪ್ರಿಯಾ ಬರೀ ಬಟ್ಟೆಗಳನ್ನ ತಗೊಂಡು ಆ ಮನೆ ಖಾಲಿ ಮಾಡ್ಕೊಂಡು ಹೊರಟ್ಬಿಡ್ತಾರೆ. ಇವತ್ತಿಗೆ ಸುಪ್ರಿಯಾಳ ಏಜ್ ಇಪ್ಪತ್ತೊಂದಾಗಿದೆ. ಆ ಒಂದು ಕೆಟ್ಟ ಇನ್ಸಿಡೆಂಟ್ ಇಂದ ತಪ್ಪಿಸ್ಕೊಂಡು ಎಲ್ಲೋ ಒಂದ್ ಕಡೆ ತುಂಬಾ ಚೆನ್ನಾಗಿ ಓದ್ಕೊಂಡು ಬದುಕ್ತಾ ಇದ್ದಾಳೆ. ಈ ಒಂದು ಇನ್ಸಿಡೆಂಟ್ ಕೇಳಾದ ನಂತರ ಕೆಲವೊಂದ್ಸಲಿ ನಮ್ಮ ಅಕ್ಕಪಕ್ಕದಲ್ಲಿರೋ ಜನ ನಮ್ಮನ್ನ ನಿಜವಾಗ್ಲೂ ಪ್ರೀತಿಸ್ತಾ ಇದಾರ ಅಂತ ಡೌಟ್ ಬಂದ್ಬಿಡತ್ತೆ. ಯಾಕಂದ್ರೆ ಆ ಪ್ರೀತಿ ಹಿಂದೆ ಅವರ ಸ್ವಾರ್ಥಕ್ಕೆ ನಮ್ಮನ್ನ ಬಲಿ ತಗೊಂತಾ ಇದಾರೆ ಅಂತ ಗೊತ್ತಾದ್ಮೇಲೆ ಜೀವ ನಡ್ಗೋಕ್ ಶುರು ಆಗತ್ತೆ. ಮತ್ ನಾನು ಯಾವಾಗ್ಲೂ ಹೇಳೋ ಹಾಗೆ, ನಿಮ್ಗೆ ಯಾರ ಮೇಲಾನ ಅನುಮಾನ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಅವ್ರ ಹತ್ರ ಏನು ಇಸ್ಕೊಂಡ್ ತಿನ್ನಕ್ ಹೋಗ್ಬೇಡಿ. ಅದ್ರಲ್ಲೂ ಸಿಹಿ ತಿಂಡಿಗಳನ್ನ ತಗೊಳಕ್ ಹೋಗ್ಬೇಡಿ. ಯಾಕಂದ್ರೆ ಆ ಸಿಹಿ ತಿಂಡಿಗಳಲ್ಲೇ ಜಾಸ್ತಿ ಪ್ರಯೋಗಗಳನ್ನ ಮಾಡ್ಸಾಕದು. ಮತ್ತೆ ಸುಪ್ರಿಯಾ ಅವ್ರು ಹೇಳಿದ ಪ್ರಕಾರ ಇವತ್ತಿಗೆ ಆ ಓನರ್ ಸುನಂದಮ್ಮನೂ ಬದುಕಿಲ್ಲ, ಮತ್ತೆ ಅವ್ರ ಮೊಮ್ಮಗಳಾದ ಗಾಯತ್ರಿನೂ ಬದುಕಿಲ್ಲ. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ Horror stories ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.